ಎರಡು ಲೀಟ್ರ ಹುಳಿ ಮಜ್ಜಿಗೆ ಮಾಡಿಕೊಂಡು ಚೆನ್ನಾಗಿ ಚಿಲ್ಮೆ ಬರಗಂಟ ಇಟ್ಬಿಡಿ ನಾಲ್ಕೈದು ದಿನ. ಅದನ್ನ ನೀರು ಬೆರೆಸ್ಕೊಂಡು ಹೊಡೀರಿ, ಒಳ್ಳೆ ಅಭಿವೃದ್ಧಿಯ ತರಕಾರಿ ಸಿಗ್ತದೆ. ಈಗ ನಮ್ಮ ಹಿತ್ಲೆ ಎರಡು ಬದನೆ ಗಿಡವೆ, ನಮ್ಮ ಸೊಸೆರು ಮಾರಕ್ಕೆ ಕೊಡಲ್ರು, ರುಚಿಯಾಗದೆ ಮಾರಬೇಡಿ ನಮ್ಮ ಮನೆ ಬದನೆಕಾಯಿ ಅಂತ. ಆ ರುಚಿ ನಿಮಗೂ ಸಿಗ್ಬೇಕಲ್ವಾ? ಒಂದು ಐದು ಥರದ ಬದನೆ ಬೀಜ ತಂದಿದ್ದೀನಿ, ಬಳ್ಳಿಗಳು ತಂದಿದ್ದೀನಿ, ನೂರೈವತ್ತು ಜಾತಿ ಬೀಜ ತಂದಿದ್ದೀನಿ. ದಯವಿಟ್ಟು ತಕೊಂಡೋಗಿ ಬೀಜ ಉಳಿಸಿ. ದುಡ್ಡು ಮುಖ್ಯ ಅಲ್ಲ, ನಾಳೆ ಇರ್ತೀನೋ ಇಲ್ವಾ, ಬೀಜ ಉಳಿಬೇಕು. ನಮ್ಮ ಸರ್ ದಾವಣಗೆರೆಯಲ್ಲಿ ಬೀಜ ಮಾತೆ ಅಂತ ಒಂದು ಟೈಟ್ಲ್ ಕೊಟ್ಟರು, ಅದನ್ನ ಸಾಯ ಗಂಟ ಉಳಿಸ್ಕೋಬೇಕು ಅನ್ನೋದು ನನ್ನ ಭಾವನೆ. ನಮ್ಮ ಕೆ ಪಿ ಸರ್ ಇಲ್ದಾನೆ ಇದ್ರೆ ಇಷ್ಟು ರೈತ ಯಾವ ಜಾಗಕ್ಕೂ ಸೇರೋದಿಲ್ಲ, ಯಾವ ಮಿನಿಸ್ಟ್ರು ಈ ಥರ ಸೌ ಸೌಲಭ್ಯ ಕೊಡೋದಿಲ್ಲ. ಅವರು ಸೀಟ್ಕೊಂಡು ಹೊಂಟ್ಬಿಡ್ತಾರೆ ಟವಲ್ ತಗೊಂಡು. ರೈತರುಗಳ ಮೇಲೆ ಗಮನ ಕೊಡ್ತಾರೆ ಅಂದ್ರೆ ನಮ್ಮ ಕೆ ಪಿ ಸರ್. ದಯವಿಟ್ಟು ಅವ್ರನ್ನ ಹೊಗಳ್ತಾ ಇಲ್ಲ. ಇಪ್ಪತ್ತು ವರ್ಷದಿಂದ ಅವ್ರ ಜೊತೆ ಒಡನಾಟದಲ್ಲಿದ್ದು ಅವರ ಗುಣ ಏನು, ಅವ್ರ ಶ್ರಮ ಏನು, ಅವ್ರ ಕಷ್ಟ ಏನು ಅನ್ನೋದ ನಾನು ಹೊತ್ಕೊಂಡು ಮಾತಾಡ್ತಾ ಇದೀನಿ. ಅವ್ರನ್ನ ಹೊಗಳ್ತಾ ಇಲ್ಲ. ದಯವಿಟ್ಟು ಅವ್ರ ಜೊತೆ ಕೈ ಜೋಡಿಸಿ ಮುಂದೆ ಬರೋಣ. ಇಂಥ ಬೀಜ ಮೇಳಗಳ ಸಖತ್ ಮಾಡಿಸ್ತಾರೆ. ಅವ್ರ ಜೊತೆ ನಾವೇ ಕೈ ಜೋಡಿಸ್ಲಿಲ್ಲ ಅಂದ್ರೆ ಕೆಮಿಕಲ್ ತಂದು ಮಡಿಕೊಂಡು ಏನು ಒಂದು ಹತ್ತು ಗುಂಟೆ ನಿಮ್ಮ ಮಕ್ಕಳಿಗೆ ನಿಮ್ಗೆ ನಮ್ಮ ತಾತ ಬಡ್ಡಿ ಹೇಳ್ದ ಏನ್ ಮಾಡಿಬಿಟ್ಟು ಹೋಗಿದ್ದ ಅನ್ನಿಸ್ಕೋಬೇಕಾ ನಾವು ಬದುಕಿದ್ಕೆ? ಅಷ್ಟ್ನಾರು ಭೂಮಿ ಉಳಿಸಿ ಆ ನೈಸರ್ಗಿಕ ಮಾಡಿ ಸಾವಯವ ಕೃಷಿ ಹಮ್ಮಿಕೊಳ್ಳಿ. ನಾವು ಹೆಂಗೆ ಟಾನಿಕ್ಕು ಮಾತ್ರೆ ತಗೊಂಡು ಆರೋಗ್ಯವಂತರಾಗಿರ್ತೀವೋ ಹಾಗೆ ನಮ್ಮ ಭೂಮಿ ತಾಯಿಗೂ ನಾವು ಆರೋಗ್ಯವಾದ ಆಹಾರ ಕೊಟ್ಟರೆ ನಮ್ಮ ಭೂಮಿ ತಾಯಿ ನಮ್ಮನ್ನು ಉಳಿಸ್ಕೋತಾಳೆ. ನೀವೇ ಯೋಚನೆ ಮಾಡಿ. ನಾವು ಎರಡು ವರ್ಷ ನಿಲ್ ನಿಲ್ ನಿಲ್ಕೊಂಡಾಗ್ಬಿಡೋಣ ರೈತರುಗಳು. ಆಗ ಏನು ಊಟ ಮಾಡ್ತಾರೆ, ಅಸೆಂಬ್ಲರೇ ಆಗಲಿ, ಮೀಟಿಂಗ್ನರೇ ಆಗಲಿ, ಅಧಿಕಾರಿಗಳೇ ಆಗಲಿ, ಏನು ಊಟ ಮಾಡ್ತಾರೆ ಅಂತ ತಿಳ್ಕೊಳ್ಳಿ ನೀವು. ಸಾಧ್ಯನಾ? ನಮಗೆ ನಾವು ಬೆಳ್ಕೊತೀವಿ. ರೈತರು ಹೊಗಳಿಸ್ಕೊಳ್ಳೋದಕ್ಕೆ ಅಷ್ಟೇ ಸೀಮಿತವಾಗಿದ್ದೀರಿ. ಮುಂದೆ ಯಾಕೆ ಬರ್ತಾ ಇಲ್ಲ ಅಂದ್ರೆ ನೀವು ಭೂಮಿನ ತುಣಿತಾ ಇಲ್ಲ. ನೀವು ಬೆಳಿಗ್ಗೆ ಎದ್ದು ಭೂಮಿ ತಾಯಿನ ತುಣಿದ್ರೆ ಭೂಮಿ ತಾಯಿನ ನಿಮಗೆ ಕಲ್ಸ್ಕೊಡ್ತಾಳೆ. ನಾವ್ ಏನ್ ಮಾಡ್ಬೇಕಪ್ಪ, ಈ ಕಳೆ ತೆಗಿಬೇಕಾ, ಇಲ್ಲೊಂದು ಬೀಜ ನಡ್ಬೇಕಾ ಅಂತವ. ಅಂಥದ್ರಲ್ಲಿ ನೂರ ಐವತ್ತು ತಳಿ ನಾಟಿ ಬೀಜಗಳ ತಳಿಯ ನಾನೇ ಬೆಳೆದು ಜೀವಾಮೃತ ಆಗಿರ್ಬೋದು, ಬೀಜಾಮೃತ ಆಗಿರ್ಬೋದು, ಮರಳು ವೀರ್ಯ ಆಗಿರ್ಬೋದು. ನೀವು ಯಾರಾದ್ರೂ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಮಾಹಿತಿ ತಗೋತೀನಿ ಅಂದ್ರೆ ನಮ್ಮ ಊರಿಗೆ ಬರ್ಬೇಕಾಯ್ತದೆ. ಫ್ರೀ ಟ್ರೈನಿಂಗ್ ಕೊಟ್ಟು ಬೀಜ ಬಿತ್ತನೆ ಬಳ್ಳಿ ಎಲ್ಲ ಕೊಟ್ಟು ಕಳಿಸ್ತೀನಿ. ಯಾಕೆ ಎಪ್ಪತ್ತೆರಡು ವರ್ಷದ ಪದ್ಮಮ್ಮ ಮಾಡ್ಬೋದು, ಇಪ್ಪತ್ತೆರಡು ವರ್ಷದ ಮಹಿಳೆ ಮಾಡೋಕ್ಕಾಗಲ್ವಾ, ಇಪ್ಪತ್ತು ವರ್ಷದ ಯುವಕ ಮಾಡೋಕ್ಕಾಗಲ್ವಾ? ನಾಟಿ ಬೀಜ ಬೇಕಾ ಬೇಡವಾ ಅನ್ನೋದು ನೀವೇ ನಿಶ್ಚಯ ಮಾಡಿ. ಊರು ಪುಟ್ಟಣ್ಣ ಕಣಗಾಲು, ಫೋನ್ ನಂಬರ್ ಅಲ್ಲಿ ಕೊಡ್ತೀನಿ ತಗೊಳ್ಳಿ. ಅದರಿಂದ ನಾನು ನಿಮ್ಮನ್ನು ಕೇಳ್ಕೊಳ್ಳೋದು ಇಷ್ಟ. ಕಳೆದ ಸರಿ ಇದೇ ಮೈಸೂರು ಬೀದಿಲಿ ಒಂದು ಮೀಟಿಂಗ್ ಬಂದಿದ್ದಾಗ ಬೆರ್ಕೆ ಸೊಪ್ಪು ಎಲ್ಲಿ ಸಿಗ್ತದಮ್ಮ ಅಂತ ಕೇಳ್ದ ಒಬ್ಬ ಯುವಕ.
ಬೆರ್ಕೆ ಸೊಪ್ಪು ಎಲ್ಲಿ ಸಿಗ್ತದೆ ಅಂತ ಕೇಳಿದಾಗ ಅವ್ನು ಎಷ್ಟು ಬುದ್ಧಿವಂತ ಅಂತ ಭೂಮಿಗೆ ಹಮ್ಕೋತೀವ, ನಾವು ಒಳ್ಳೆ ಭೂಮಿ ತಾಯಿಗೆ ಒಳ್ಳೆ ಆಹಾರ ಕೊಡ್ತೀವೋ ಅಲ್ಲೇ ಬೆರ್ಕೆ ಸೊಪ್ಪು ಬರ್ತದೆ, ಅಲ್ಲೇ ಮೆಡಿಸಿನ್ ರೂಪದಲ್ಲಿ ಗಿಡಮೂಲಿಕೆಗಳು ಬರ್ತವೆ. ನಾವೆಲ್ಲೂ ಹುಡಿಕೊಂಡು ಹೋಗೋಂಗಿಲ್ಲ, ನಮ್ಮ ಭೂಮಿಲೇ ಐತೆ ಪ್ರತಿಯೊಂದುವೆ. ನೀವು ಹುಡಿಕೊಂಡು ತಗೋಬೇಕಷ್ಟೇ. ಈಗ ದುಡ್ಡು ಕೊಡ್ತೀರಿ, ಬೀಜ ಹಾಳು ಮಾಡಬೇಡಿ ದಯವಿಟ್ಟು. ನಾನು ಹೆಚ್ಚಿಗೆ ದುಡ್ಡು ತಗೊಳಲ್ಲ, ಹತ್ತು ರೂಪಾಯಿಗೆ ಐದು ಬೀಜ ಅಷ್ಟೇ. ಮನೆ ಮನೇಲಿ ನಾಟಿ ತಳಿ ಬೀಜ ಉಳಿಬೇಕು ಅಂತ ಅಷ್ಟೇ, ನೀವು ಕೊಟ್ಟಿರೋ ದುಡ್ಡು ಉಳಿಯಲ್ಲ ನಂತವು. ಆದ್ರೆ ಬೀಜ ಮಾತೆ ಅಂತ ಟೈಟ್ಲ್ ತಗೊಂಡಿದ್ದೀನಲ್ಲ, ಅದ್ರ ಬೆಲೆ, ಅದ್ರ ಅದ್ರನ್ನ ಗೌರವಕ್ಕಾಗಿ ನಾನು ಸಾಯಗಂಟ ಈ ಸಾವಯವ ಕೃಷಿಲಿ ಚಿರಋಣಿಯಾಗಿ ಬದುಕ್ತೀನಿ. ಹಾಗೆ ಮೂರ್ ಎಕರೆ ಭೂಮಿ, ಮೂರ್ ಎಕರೆ ಭೂಮಿನೂ ಮೂರು ವರ್ಷ ಒಂದ್ ಸ್ವಲ್ಪ ಶ್ರಮ ಆಯ್ತು. ಮೂರು ವರ್ಷದ ಮೇಲೆ ಏನು ಹಾಕೋದ್ ಬೇಡ, ಬೆಳೀತಾ ಇದೆ. ಹೊಂದ್ಕೊಬಿಡ್ತು ನಮ್ಗೆ. ನೀವ್ ಹೆಂಗ ಆಸ್ಪತ್ರೆಗೆ ಹೋಗಿ ಆ ಡಾಕ್ಟರ್ ಒಳ್ಳೆಯವರು, ಆ ಡಾಕ್ಟರ್ ತಾವ್ ಇಂಜೆಕ್ಷನ್ ಮಾಡಿಸ್ಕೊಂಡ್ರೆ ನಮ್ಗೆ ಹುಷಾರಾಯ್ತದೆ ಅಂತ ಕೇಳ್ಕೊತೀರೋ, ಅದೇ ರೀತಿ ನಮ್ ಭೂಮಿಗೂ ಒಂದ್ ಇಂಜೆಕ್ಷನ್ ಕೊಟ್ರೆ ಭೂಮಿ ತಾಯಿ ನಿಮ್ಗೆ ಅನ್ನ ಕೊಡ್ತಾಳೆ. ಇಷ್ಟು ತಿಳ್ಕೊಂಡು ಮುಂದೆ ಬರ್ತೀರಿ ಅಂತ ನಂಬ್ಕೊಂಡು ಸಾವಯವ ಕೃಷಿ ಮಾಡ್ತೀರಿ. ಹಿತ್ಲು ಮುತ್ಲಲ್ಲೆಲ್ಲವ ಅಥವಾ ಸಿಟಿಲಿದ್ದೀರಿ, ಸಿಟಿಲಿರೋರ್ಗೇನು ನಮ್ಗೆ ಹಿತ್ಲಿಲ್ಲ, ಬಾಡಿಗೆ ಮನೇಲಿದ್ದೀವಿ, ಪಾರ್ಟಲ್ಲೇ ಬೆಳೀರಿ ಸ್ವಾಮಿ, ಪಾರ್ಟ್ ಇಟ್ಕೊಳ್ಳಿ, ಮಣ್ಣು ಸಿಗಲ್ವಾ, ಮಣ್ಣಿಗೆ ದುಡ್ಡು ಕೊಡೋಂಗಿಲ್ಲ. ವಾಕ್ ಹೋಯ್ತೀರಿ, ಒಂದ್ ಕವರ್ ತಗೊಂಡಾಗ ಮಣ್ಣು ತಕ ಬನ್ನಿ, ವಾಕ್ ಹೋಯ್ತೀರಿ, ಸಿಂಧಿದನ ಬೇಕಾದಷ್ಟು ಸಗಣಿ ಬಿದ್ದಿರ್ತದೆ, ಅದನ್ನ ಎತ್ಕೊ ಬನ್ನಿ, ಸೆತ್ತ ಕಿತ್ತಾಕಿ ಆ ಗಿಡದ ಬಡ್ಡೆಗೆ, ಅದೇ ಸಾವಯವ ಆಯ್ತದೆ, ಎಲ್ಲೂ ಹೋಗ್ಬೇಕಾಗಿಲ್ಲ. ಮತ್ತೆ ನ- ನಾವು ಬೆಳೆಯಂತ ಬೀಜಗೆ ಕ್ರಿಮಿಕೀಟಗಳ ಹಾವಳಿ, ಕ್ರಿಮಿಕೀಟಗಳ ಹಾವಳಿಗ ನಾವ್ ಹೆಂಗ್ ತಪ್ಪಿಸ್ಬೇಕು ಅಂದ್ರೆ, ಹಣ್ಣು ಹಂಪ್ಲ ತರ್ತೀರಿ, ಈರುಳ್ಳಿ ಸೋಸ್ತೀರಿ, ಮತ್ತೆ ತರಕಾರಿ ಸೋಸ್ತೀರಿ, ತೋಟಗಳಿಗೆ ಎಷ್ಟು ಮಾರಾದ್ರೂ ಹೂ ತಂದು ಹಾಕ್ತೀರಿ ಅಲ್ವಾ? ಅದನ್ನ ತಗೊಂಡಾಗ ಎಲ್ಲ ಹಾಕ್ತೀರಿ, ಪಕ್ಕದ ಮನೆ ಕಸದ ಬುಟ್ಟಿಗೆ ಹಾಕ್ತೀರಿ. ದಯವಿಟ್ಟು ಯಾರು ಆ ಥರ ಮಾಡಬೇಡಿ. ಮಣ್ಣಿನ ಡಬ್ಬುಗಳವೆ, ಆ ಡಬ್ಬಿಗೆ ಹೂವು, ಹಣ್ಣು ಸಿಪ್ಪೆ, ಈರುಳ್ಳಿ ಸಿಪ್ಪೆ ಎಲ್ಲ ಶೇಖರಣೆ ಮಾಡಿ ಅದಕ್ಕೆ ನೀರು ತುಂಬ ಮಡಗಿ ಮೂರು ದಿವಸದಲ್ಲಿ ಟಾನಿಕ್ ರೆಡಿ ಆಯ್ತದೆ. ಏನ್ ಹೇಳಿ, ಟಾನಿಕ್ ರೆಡಿ ಆಯ್ತದೆ. ನೀರ್ ಬಾಟ್ಲ್ಗಳಿಗೆ ತುಂಬಿಕೊಂಡು ಅದಕ್ಕೆ ರಂಧ್ರ ಮಾಡ್ಕೊಂಡು ಗಿಡಗಳಿಗೆ ಬಿಟ್ಕೊಂಡ್ರೆ ಒಳ್ಳೇದು. ದುಡ್ಡು ಕೊಟ್ಟು ಕೆಮಿಕಲ್ ಯಾರು ತರಬೇಡಿ, ನಮ್ಮೇಲೆ ಅದೇ ಇಷ್ಟು. ಆಮೇಲೆ ಇನ್ನೊಂದೇನು ಅಂತಂದ್ರೆ ಅದಕ್ಕೂ
ಬೆಳಿಗ್ಗೆ ಬೇಕು ಇಲ್ಲ ಒಳಗೆ. ಓದಿ ಇನ್ನೇನವ ಅರ್ಧ ಎಲ್ಲ ಹನ್ನೊಂದು ಓದಿತಾನೆ ಅವರು.
ಯಾವುದು ಕಟ್ ಮಾಡೋದು?